ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನನ್ನ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ಮೊದಲನೇದಾಗಿ ಚಾನಲ್ಗೆ ವಿಸಿಟ್ ಮಾಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ ಸಪೋರ್ಟ್ ಮಾಡಿ. ರಾಯರ ಭಕ್ತರು ಯಾರ್ಯಾರು ಇದ್ದೀರೋ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿ. ಹಾಗೆ ನಾನು ಪ್ರತಿ ಸಲ ಹೇಳ್ತಾನೆ ಇರ್ತೀನಿ, ನಿಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ಪವಾಡಗಳು ಏನೇ ಇದ್ರೂ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಅದು ಎಲ್ಲ ಜನರಿಗೂ ಮುಟ್ಸೋ ಅಂಥ ಕೆಲಸನ ಒಂದು ನಾನು ಮಾಡ್ತೀನಿ. ಅದೇ ನಾನು ರಾಯರ ಸೇವೆ ಅಂತ ತಿಳ್ಕೊಂಡಿದ್ದೀನಿ. ಈ ಪವಾಡಗಳನ್ನ ಹೇಳೋದ್ರ ಮೂಲಕ ರಾಯರು ಇಲ್ಲ ಅಂತ ಎಷ್ಟೊಂದು ಜನ ಅಂದ್ಕೊಂಡಿರ್ತಾರಲ್ವ, ಅವರಿಗೆ ರಾಯರು ಇದ್ದಾರೆ, ಎಷ್ಟು ಪವಾಡಗಳನ್ನ ಮಾಡ್ತಾರೆ ಅನ್ನೋ ಒಂದು ಅರಿವು ಆಗುತ್ತೆ. ಅದೇ ರೀತಿ ಅವರು ಕೂಡ ರಾಯರು ಭಕ್ತರು ಆಗ್ತಾರೆ. ಎಷ್ಟೆಲ್ಲ ಜನಗಳಿಗೆ ರಾಯರು ಸಹಾಯ ಮಾಡಿದ್ದಾರೆ, ಎಷ್ಟು ಕಷ್ಟ ಕಾರ್ಪಣ್ಯಗಳಿಂದ ಪಾರು ಮಾಡಿದ್ದಾರೆ ಅನ್ನೋದು ಈ ವಿಡಿಯೋ ಮೂಲಕ ಅವ್ರುಗಳಿಗೆ ಗೊತ್ತಾಗುತ್ತೆ. ದಯವಿಟ್ಟು ನಿಮ್ಮದು ಏನೇ ಪವಾಡಗಳಿದ್ರೂ ನನ್ನ ಹತ್ರ ಶೇರ್ ಮಾಡ್ಕೋಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತು ನಾನು ನನ್ನ ಅನುಭವಕ್ಕಾಗಿರ್ತಕ್ಕಂಥ ವಿಷಯಗಳನ್ನ ಹೇಳ್ತೀನಿ. ರಾಯರು ನಮ್ಮ ಜೀವನದಲ್ಲಿ ಇದ್ದಾರೆ ಅಂತ ಅಂದರೆ ನಮಗೇನೆಲ್ಲ ಅನುಭವಗಳಾಗುತ್ತೆ, ನಮಗೇನು ಯಾವ ಥರ ನಮ್ಮ ಮನಸ್ಥಿತಿ ಇರುತ್ತೆ ಅನ್ನೋದು ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಎಷ್ಟೊಂದು ಪೂಜೆ ಪುನಸ್ಕಾರ ಮಾಡ್ತಾ ಇರ್ತೀವಿ ರಾಯರನ್ನ ಒಲಿಸ್ಕೊಳೋದಕ್ಕೋಸ್ಕರ. ರಾಯರ ಅನುಗ್ರಹ ನಮ್ಗೆ ಆಗಿದೆಯಾ ಇಲ್ವಾ ಅಂತ ಕೆಲವೊಂದು ಸರಿ ನಮಗೆ ಗೊತ್ತಾಗೋದಿಲ್ಲ. ಅಂಥ ಸಮಯದಲ್ಲಿ ಇಂಥ ಒಂದು ಪಾಯಿಂಟ್ಗಳು ನಿಮ್ಮ ಜೀವನದಲ್ಲಿ ಏನಾದರೂ ನಡೆದಿದ್ರೆ ರಾಯರ ಅನುಗ್ರಹ ಖಂಡಿತ ಆಗಿದೆ ಅಂತೇಳಿ ತಿಳ್ಕೊಳ್ಬೋದು. ಯಾರೆಲ್ಲ ರಾಯರನ್ನ ಪೂಜೆ ಮಾಡ್ತಾ ಇರ್ತೀರೋ, ಯಾರು ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಬೃಂದಾವನ ಆಗಿರ್ಬೋದು, ತುಂಬ ಜನ ತುಂಬ ರೀತಿಯಾಗಿ ಪೂಜೆಗಳನ್ನ ಮಾಡ್ತಿರ್ತಾರೆ, ಅಭಿಷೇಕ ಮಾಡ್ತಿರ್ತಾರೆ. ರಾಯರು ಒಲ್ದಿದ್ದಾರಾ ಇಲ್ವಾ ಅಂತೇಳಿ ಗೊತ್ತಾಗ್ತಾ ಇರಲ್ಲ. ಅಂಥ ಟೈಮಲ್ಲಿ ನೀವು ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಆ ರಾಯರು ಯಾವಾಗ ನಿಮಗೆ ಅನುಗ್ರಹ ಅನುಗ್ರಹ ಮಾಡೋಕ್ಕೆ ಶುರು ಮಾಡ್ತಾರೋ ಆವಾಗಲಿಂದ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದು ಶುರುವಾಗುತ್ತೆ. ಹಾಗೆ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಕಿತ್ತಾಟ ಈ ಥರದ್ದು ಎಲ್ಲ ಇರುತ್ತೆ ಕೆಲವ್ರ ಮನೇಲಿ. ಅಂಥ ಸಮಸ್ಯೆಗಳು ಸ್ವಲ್ಪ ಸ ಕ್ರಮೇಣವಾಗಿ ಕಮ್ ಕಡಿಮೆ ಆಗ್ತಾ ಬರುತ್ತೆ. ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಬೋದು. ಹಾಗೆ ನೀವೆಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮ ಕಣ್ಣಿಗೆ ರಾಯರ ಫೋಟೋಗಳು ಯಥೇಚ್ಛವಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ರಾಯರ ಹೆಸರು ಕೂಡ ಯಥೇಚ್ಛವಾಗಿ ಕಾಣಿಸೋಕ್ಕೆ ಶುರುವಾಗುತ್ತೆ. ಎಲ್ಲಿ ನೋಡಿದ್ರೂ ರಾಘವೇಂದ್ರ ಸ್ವಾಮಿ ಹೆಸರು ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋಗಳು ಕಾಣಿಸ್ತಾನೆ ಇರುತ್ತೆ. ಮತ್ತು ಸಣ್ಣ ಪುಟ್ಟ ವಿಷಯಗಳಾಗಿರ್ಬೋದು, ನೀವೇನೋ ಅಂದ್ಕೊಂಡಿರ್ತೀರ ನನಗೆ ಇವತ್ತು ಹಿಂಗಾದರೆ ಹೇಗಿರುತ್ತೆ ಅಲ್ವಾ ಅಂತೇಳಿ, ಖಂಡಿತವಾಗ್ಲೂ ಆ ಕೆಲಸ ತಟ್ಟಂತ ಆಗುತ್ತೆ. ನಿಮಗೆ ಗೊತ್ತಲ್ಲ, ನಾನು ಬೆಳಗ್ಗೆ ಇದು ಅಂದ್ಕೊಂಡಿದ್ದೆ ಅಲ್ವಾ, ಇವಾಗ ಆಗೇ ಬಿಡ್ತಲ್ವಾ ಅನ್ನೋ ಫೀಲ್ ನಮ್ಗೆ ಆದಮೇಲೆ ಗೊತ್ತಾಗುತ್ತೆ. ಆ ರೀತಿಯಾಗಿ ನಮಗೆ ಕೆಲಸಗಳು ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನನಗೆ ಮನೆಯಿಂದ ಹೊರಟಾಗ ನನಗೆ ಬಸ್ಸು ಇದೇ ಟೈಮಿಗೆ ಸಿಗ್ಲಪ್ಪ, ನಾನು ಈ ಟೈಮ್ಗೆ ರೀಚ್ ಆಗ್ಲಪ್ಪ, ಇಷ್ಟು ಟೈಮ್ ಒಳಗಡೆ ನಾನು ಅಲ್ಲಿರೋ ಥರ ನನಗೆ ಬಸ್ ಸಿಗಲಿ ಅಂತ ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ರಾಯರ ಹೆಸ್ರನ್ನ ಹೇಳ್ಕೊಂಡು ಹೋದರೆ ಖಂಡಿತವಾಗ್ಲೂ ನಮ್ಗೆ ಅದೇ ಬಸ್ ಸಿಗುತ್ತೆ. ಮತ್ತು ನಾವು ಯಾವ ಟೈಮಿಗೆ ರೀಚ್ ಆಗಬೇಕು ಆ ಟೈಮ್ಗೆ ನಾವು ರೀಚ್ ಆಗೇ ಆಗ್ತೀವಿ. ಇದು ನನ್ನ ಜೀವನದಲ್ಲಿ ನಡೆದೇ ನಡೆಯತಕ್ಕಂಥ ದಿನನಿತ್ಯ ನಡೀತಾ ಇರತಕ್ಕಂಥ ಒಂದು ಅನುಭವ.
ಮತ್ತು ನಮಗೆಂಥ ಕಷ್ಟಗಳೇ ಬರಲಿ, ನಾವು ಮನಸ್ಸಲ್ಲಿ ದೃಢವಾಗಿ ಅಂದ್ಕೊಳ್ಬಿಡ್ಬೇಕು ನಮ್ಮ ಜೊತೆ ರಾಯರಿದ್ದಾರೆ ಅಂತ ಹೇಳಿ. ನೀವು ಯಾವಾಗ ನನ್ನ ಜೊತೆ ರಾಯರಿದ್ದಾರೆ ಅಂತ ನೀವು ಅಂದ್ಕೊಳಕ್ಕೆ ಶುರು ಮಾಡ್ತೀರೋ, ಎಂಥ ಕಷ್ಟ ಇದ್ರೂ ಕೂಡ, ನಿಮಗೆ ದುಃಖ ತುಂಬಿ ಬರ್ತಾಯಿದ್ರೂ ಕೂಡ ಅದು ಹಾಗೇ ಹೊರಟೋಗುತ್ತೆ. ಕಣ್ಣಲ್ಲಿ ನೀರು ಬರ್ತಾಯಿದ್ರೂ ಕೂಡ ಹಂಗೆ ಸ್ಟಾಪ್ ಆಗಿಬಿಡುತ್ತೆ. ರಾಯರಿದ್ದಾರೆ ನನ್ನ ಜೊತೆ, ಏನೇ ಬಂದರೂ ನಾನು ಫೇಸ್ ಮಾಡ್ತೀನಪ್ಪ ಅನ್ನೋದು ಒಂದು ಧೈರ್ಯ ನಿಮ್ಮ ಜೊತೆಗೆ ಬಂದುಬಿಟ್ರೆ ನಿಮಗೆ ಯಾವ ಕಷ್ಟಗಳೂ ಕಷ್ಟ ಅಂತ ಅನಿಸೋದೇ ಇಲ್ಲ. ಆ ರೀತಿಯಾಗಿ ನಿಮಗೊಂದು ಅನುಭವ ಆಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಆಗುತ್ತೆ. ಈ ರೀತಿ ನನ್ನ ಇಷ್ಟವರೆಗೂ ಹೇಳಿದ ಎಕ್ಸ್ಪೀರಿಯೆನ್ಸು ನನ್ನ ಜೀವನದಲ್ಲಿ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೀನಿ. ಅದೇ ರೀತಿ ಕೆಲವ್ರಿಗೆ ಕೆಲವೊಂದು ರೀತಿಯ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇರುತ್ತೆ. ನಿಮ್ಮ ಎಕ್ಸ್ಪೀರಿಯೆನ್ಸ್ ಏನಾಗಿದೆ ಅಂತೇಳಿ ನನ್ನ ಹತ್ರ ಅದನ್ನು ಕೂಡ ನೀವು ಶೇರ್ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚಾಗಿ ವಿಡಿಯೋ ಮಾಡೋದಕ್ಕೆ ನನಗೂ ಪ್ರೋತ್ಸಾಹ ಬೇಕು. ಹಾಗಾಗಿ ನೀವು ದಯವಿಟ್ಟು ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡೋದ್ರ ಮೂಲಕ ನನಗೆ ಪ್ರೋತ್ಸಾಹ ನೀಡಿ. ಇನ್ನೂ ಹೆಚ್ಚು ಹೆಚ್ಚಾಗಿ ನಾನು ರಾಯರ ವಿಷಯಗಳನ್ನ ನಿಮ್ಮವರೆಗೂ ತಲುಪಿಸೋ ಅಂಥ ಕೆಲಸ ನಾನು ಮಾಡ್ತೀನಿ. ನಾನು ಮಾಡೋದಕ್ಕೆ ನೀವೇ ಉತ್ತೇಜನ ಕೊಡಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಧನ್ಯವಾದಗಳು.